ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ಮಾರನಬಸರಿ ಗ್ರಾಮದಲ್ಲಿ ಸಿದ್ಧಶ್ರೀ ಸಮುದಾಯ ಭವನ ಭೂಮಿ ಪೂಜಾ ಸಮಾರಂಭ ನೆರವೇರಿಸಿದರು. ಭೂಮಿ ಪೂಜೆಯನ್ನು ನೆರವೇರಿಸಿದ ನಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜನಪ್ರಿಯ ಶಾಸಕರಾದ ಜೆ ಎಸ್ ಪಾಟೀಲ್, ಶ್ರೀಮ ನಿರಂಜನ ಪ್ರಣವ ಸ್ವರೂಪಿ ಶಿವಮೂರ್ತಿ ಮುರುಘ ರಾಜೇಂದ್ರ ಮಹಾಸ್ವಾಮಿಗಳು ಹಿರೇಮಗಡಿ ಸೊರಬ ತಾಲೂಕು ದಿವ್ಯ ಸಾನ್ನಿಧ್ಯ ವಹಿಸಿದರು. ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಸಿದ್ದನಕೊಳ್ಳ ನೇತೃತ್ವ ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಮಿಥುನ್ ಜಿ ಪಾಟೀಲ್ ಅಧ್ಯಕ್ಷರು, ತಾಲೂಕಾ ರೋಣ ತಾಲೂಕಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಶರಣಪ್ಪ ಬೆಟಗೇರಿ ಅಧ್ಯಕ್ಷರು, ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಎಂಎಸ್ ದಡೇಸೂರ್ ಮಠ್, ಇಸು ಪಿಟಗಿ, ಬಿಬಿ ಸೋಮನ್ ಕಟ್ಟಿಮಠ್, ಅಂದಪ್ಪ ಬಿಚ್ಚೂರ್, ಹನುಮಂತ ಅಬ್ಬಿಗೇರಿ, ಅಡಿಯಪ್ಪ ಜಿಗಳೂರ್, ವೀರಣ್ಣ ನಿಡಗುಂದಿ, ಸಂಗಪ್ಪ ಹಾದಿಮನಿ, ತಾಲೂಕಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಚಂದ್ರಶೇಖರ್ ಕಂದಕೂರ್, ಹುಶಿಗೇರಿ ಪಿಡಿಒ ಮಂಜುನಾಥ್ ಮೇಟಿ, ವೀರಣ್ಣ ಸಾಕಾ, ಪ್ರವೀಣ್ ಸರ್ವಿಸ್ ಸೇರಿದಂತೆ ಅನೇಕ ಗ್ರಾಮಸ್ಥರ ಮುಖಂಡರುಗಳು ಇದ್ದರು.
ಬಹುಶಃ ನಮ್ಮ ಭಾರತ ದೇಶದಲ್ಲಿ ಅಂದರೆ ಅತಿಶಯೋಕ್ತಿ ಆಗಕ್ಕಿಲ್ಲ. ಒಂದು ಭಾವೈಕ್ಯದ ರೀತಿಯಲ್ಲಿ ಇವತ್ತು ನಮ್ಮ ಮಾರನಬಸರಿ ಹಿಂದೂ ಮುಸಲ್ಮಾನರ ಭಾವೈಕ್ಯತೆ ಎಲ್ಲಾದರೂ ನಡೆದಿದೆ ಅಂದರೆ ಅದು ಮಾರನಬಸರಿ ಗ್ರಾಮದಲ್ಲಿ ನಡೆದಿದೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಅದಕ್ಕಿಂತ ಸಂದರ್ಭದಲ್ಲಿ ಇವತ್ತು ನಮಗೆ ಮಾರನಬಸರಿ ಗ್ರಾಮದಲ್ಲಿ ಭಾಳ ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡಿದ್ರು ನಾನು. ಆದರೆ ಕೆಲವು ವಿಚಾರಗಳಿಂದ ನಮಗೆ ರಾಜಕೀಯವಾಗಿ ಹಿನ್ನಡೆನೂ ಆಕಿತ್ತು ನಾನು. ಆದರೆ ಇತ್ತೀಚೆಗೆ ಏನು ಮಾಡಿಬಿಟ್ರು, ಒಂದು ಪವಾಡ ರೀತಿಯಲ್ಲಿ ಈ ಕಳೆದ ನಡೆದಂಥ ಮೂರ್ನಾಲ್ಕು ಚುನಾವಣೆಯಲ್ಲಿ ನನಗೆ ಭಾಳ ದೊಡ್ಡ ಆಶೀರ್ವಾದವನ್ನು ಮಾಡಿದಂಥ ಮಾರನಬಸರಿ ಗ್ರಾಮ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಅಂಥ ಗ್ರಾಮದಲ್ಲಿ ಇಂಥ ಒಂದು ಪುಣ್ಯ ಕಾರ್ಯ ಈಗ ನಾವು ನೋಡಿದ್ವಲ್ಲ, ಇವತ್ತೇನು ಸಿದ್ದನಕೊಳ್ಳ ಸಿದ್ದನಕೊಳ್ಳ ಇವತ್ತೇನಾದರೂ ಅವರ ತಪಸ್ಸಿನ ಶಕ್ತಿ, ಅವರಲ್ಲಿ ಇರ ಅವರಲ್ಲಿ ಇರ್ತ ಪೂಜ್ಯ ಸಿದ್ದಯ್ಯಜ್ಜನವರ ಅಲ್ಲಿರ್ತಕ್ಕಂಥ ಸಮಾಜದ ಕಳಕಳಿ ಇವತ್ತು ಅದು ಒಂದು ದೊಡ್ಡ ಪುಣ್ಯಕ್ಷೇತ್ರ ಆಗಿ ಹೊರಹೊಮ್ಮಿದೆ. ಇವತ್ತು ಅಂಥವರ ವಿಚಾರಧಾರೆಗಳು ಈಗ ಯಾರು ನಾವು ಊಹೆ ಮಾಡಿದ್ದಿಲ್ಲ. ನಮ್ಮ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಅವರು ನಮ್ಮ ಸಿದ್ದಯ್ಯಜ್ಜನವರ ಆ ಒಂದು ಪೀಠದ ಅಧ್ಯಕ್ಷರಾಗಿ ಇಂಥ ಒಂದು ದೊಡ್ಡ ಕಾರ್ಯ ಮಾಡ್ತಾರಂತೇಳಿ ಬಹುಶಃ ನಾವೆಲ್ಲ.